ದಯವಿಟ್ಟು ಅನುವು ಮಾಡಿಕೊಡಬೇಕಂತ ಹೇಳಿ ಕಳಕಳಿಯಿಂದ ಗೆಳೆಯರಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬಂಧುಗಳೇ, ನಿಮ್ಮ ಅಭಿಮಾನ ಪ್ರೀತಿಗೆ ನಾವು ಚಿರಋಣಿಯಾಗಿದ್ದೇವೆ. ನಿಮ್ಮ ಪ್ರೀತಿ, ವಿಶ್ವಾಸ, ನಂಬಿಕೆ ಇದೇ.
ಆರಾಧ್ಯ ದೇವತೆಯಾಗಿರುವಂತಹ ದುರ್ಗಾ ಪರಮೇಶ್ವರಿ ಅವರನ್ನು ಸ್ಮರಣೆ ಮಾಡ್ತಾ, ಇವತ್ತು ಪರಶುರಾಮ್ ಅವರ ಹುಟ್ಟುಹಬ್ಬಕ್ಕೆ ತಾವೆಲ್ಲ ಆಗಮಿಸಿರುವಂತಹ ಎಲ್ಲ ಸ್ನೇಹ ಬಳಗಕ್ಕೂ ಕೂಡ ಶರಣ ಶರಣಾರ್ಥಿಗಳು. ಒಂದು ಹುಟ್ಟಿದಬ್ಬ ಆಗ್ಬೇಕಾದ್ರೆ ಆ ಮನುಷ್ಯನಿಗೆ ಇಷ್ಟನೇ ವರ್ಷದ ಹುಟ್ಟಿದಬ್ಬ ಅಂತ ಯಾವತ್ತೂ ಆಚರಣೆ ಮಾಡ್ಕೋಬಾರ್ದು ಅಂತ ಶಾಸ್ತ್ರ ಇದೆ. ಯಾಕೆ ಅಂತಂದ್ರೆ ಒಂದು ಏಜ್ ಬಹಳ ಆಗೈತಿ ಅಂತ ತಿಳ್ಕೊತಾರೆ. ಇನ್ನೊಂದು ಏನ್ ತಿಳ್ಕೊತಾರೆ ಅಂತಂದ್ರೆ ಈ ವ್ಯಕ್ತಿಗೆ ಇನ್ನೂ ಆಯುಷ್ಯ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ತಿಳ್ಕೊತಾರೆ. ಇವೆರಡನ್ನು ಮೀರಿ ನಿಂತಿರ್ತಕ್ಕಂಥವ್ನು ಯಾರು ಅಂತಂದ್ರೆ ನನ್ನ ಆತ್ಮೀಯ ಶಿಷ್ಯ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಆ ಎಂತ ಕೆಲಸ ಇತ್ತು ಅಂತಂದ್ರೆ ಬಹಳಷ್ಟು ದೂರದಿಂದ ಇವನ್ ಸಂಬಂಧ ನಾನು ಓಡಿ ಬರ್ಬೇಕಾದಂತ ಪರಿಸ್ಥಿತಿ ಇದೆ. ಇವತ್ತು ಒಬ್ಬ ನಾನೊಬ್ಬ ಮುಜರಾಯಿ ಇಲಾಖೆ ಒಬ್ಬ ಸದಸ್ಯನಾಗಿ ಬಹಳಷ್ಟು ವರ್ಷಗಳಿಂದಲೂ ಕೂಡ ನನ್ನ ಜೊತೆ ಒಡನಾಟವನ್ನು ಇಟ್ಟುಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ. ಅದರ ಜೊತೆಗೆ ನಿಮ್ಮೆಲ್ಲರೂ ಇಷ್ಟೊಂದು ಯುವಕರ ಪ್ರೀತಿಯನ್ನ ಗಳಿಸಿದಾನೆ ಅಂತಂದ್ರೆ ಅವನ್ ಮಾಡಿರ್ತಕ್ಕಂಥ ಒಂದು ಕೆಲಸ ಕಾರ್ಯ, ಜೊತೆಗೆ ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸ ಕಾರ್ಯ. ಸುಮಾರು ನಾನೊಂದು ಹದಿನೈದು ಹದಿನಾರು ವರ್ಷಗಳಿಂದಲೂ ಕೂಡ ನಮ್ಮ ಪರಸು ನೋಡ್ತಾ ಇದ್ದೀನಿ. ಆದ್ರೆ ಇವತ್ತಿಗೂ ಕೂಡ ಅವನಲ್ಲಿರ್ತಕ್ಕಂಥ ಭಾವನೆಗಳು ಹೆಂಗಿದಾವೆ ಅಂತಂದ್ರೆ ಇನ್ನೊಬ್ಬರದ ಅವನಲ್ಲಿ ಮೂರು ತತ್ವಗಳನ್ನ ನಾನು ನೋಡಿದೆ. ಏನ್ ತತ್ವಗಳು ಅಂತಂದ್ರೆ, ನಾವು ಯಾರು ಮನೆಗೆ ಹೋಗಿ ದೀಪ ಹಚ್ಚಕ್ಕಾಗತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನೊಬ್ರು ಮನೆ ಒಳಗೆ ಹಚ್ಚಿರುವಂತ ದೀಪ ಆರಿಸೋ ಕೆಲಸ ಅಂತೂ ನಮ್ಮ ಹುಡುಗ ಮಾಡಿಲ್ಲ. ಇದು ಒಂದೇದು. ನಾವು ಯಾರ ಮನೆಗೆ ಹೋಗಿ ಅನ್ನ ಕೊಡಕ್ಕಾಗತ್ತಿಲ್ಲೋ ಗೊತ್ತಿಲ್ಲ, ಯಾರ ಮನೆ ಒಳಗೆ ಹೋಗಿ ದವಸ ಧಾನ್ಯಗಳನ್ನು ಕೊಡಕ್ಕಾಗತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನೊಬ್ರು ತಿನ್ನುವಂತ ಅನ್ನದೊಳಗೆ ಮಣ್ಣು ಹಾಕುವಂತ ಕೆಲಸ ಈ ವ್ಯಕ್ತಿ ಯಾವತ್ತೂ ಮಾಡಿಲ್ಲ. ಯಾಕೆಂದ್ರೆ ಇನ್ನೊಬ್ರು ಮನೆ ಒಳಗೆ ಜಗಳ ಬಗೆಹರ್ಸಕ್ಕಾಗತ್ತಿಲ್ಲೋ ಗೊತ್ತಿಲ್ಲ, ಇನ್ನೊಬ್ರು ಮನೆ ಒಳಗೆ ಸಂಸಾರ ನೆಟ್ಟಗೆ ಮಾಡಕ್ಕಾಗತ್ತಿಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನೊಬ್ಬರ ಸಂಸಾರದೊಳಗೆ ಹುಳಿ ಹಿಂಡುವಂತ ಕೆಲಸವನ್ನು ನಮ್ಮ ಹುಡುಗ ಮಾಡಿಲ್ಲ ಅನ್ನುವಂಥದ್ದಕ್ಕೆ ನನ್ಗೆ ಖುಷಿ ಆಗ್ತದೆ. ಅವನು ಏನೇ ತಪ್ಪು ಮಾಡಿದ್ರು ಕೂಡ ಕೆಲವೊಂದಷ್ಟು ವಿಷಯದೊಳಗೆ ನಾನು ಅವ್ನ್ ಕೆಲವೊಂದಷ್ಟು ಬುದ್ಧಿವಾದ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಸಮಾಜದೊಳಗೆ ನೀವು ದೊಡ್ಡವ ಆಗ್ಬೇಕು ಅಂತಂದ್ರೆ ಬರೀ ನೀ ದುಡ್ಡಿದ್ದವ ಅಷ್ಟೇ ದೊಡ್ಡವ ಆಗುದಿಲ್ಲ ಇವತ್ತು ಕಾಲ್ಮಾನದೊಳಗೆ. ಆದ್ರೆ ಸಮಾಜಮುಖಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗೆ ನೋವಾದಾಗ ಆ ನೋವುಗಳಿಗೆ ಸರಿಯಾಗಿ ಸ್ಪಂದನೆಯನ್ನು ಮಾಡ್ತಾ.